ಇವತ್ತು ಅಫಿಷಿಯಲಿ ಸಿನಿಮಾ ರಿಲೀಸ್ ಆಗಿರೋದು, ನಿನ್ನೆ ಸೆಲೆಬ್ರಿಟಿ ಶೋ ಮಾಡಿದ್ರಿ, ಹೇಗೆ ರೆಸ್ಪಾನ್ಸ್ ಹೇಗೆ ಬರ್ತಾ ಇದೆ?
ಹೌದು. ಸರ್, ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. KR Puram ಕಡೆ ಎಲ್ಲ ಸ್ಕೂಲ್ ಮಕ್ಕಳು ಶಾಲೆ ಶಾಲೆ ನಮ್ಮದು ಒಂದು 3-4 ಥಿಯೇಟ್ರ್ ಹೌಸ್ಫುಲ್ ಆಗಿದೆ. ನಿಜವಾಗ್ಲೂ ಖುಷಿಯಾಗಿದೆ. ಇದೇ ಸಪೋರ್ಟು ನಮಗೆ ಈ ವಾರ ಪೂರ್ತಿ ಕೊಟ್ಬಿಟ್ರೆ ನಿಜವಾಗ್ಲೂ ಈ ಸಿನಿಮಾ ಬಡ ಮಕ್ಕಳಿಗೆ ಒಳ್ಳೇದಾಗಬೇಕಂತ ಮಾಡಿರೋದು, ಅದಾಗಬೇಕು ಅಷ್ಟೇ. ಮಿಕ್ಕಿದ ಸಿನಿಮಾ
ಶೋಗಳು ಮಾಡಿದ್ರೆ ಸ್ವಲ್ಪ ಪಿಕಪ್ ಆಗ್ಬೋದಾ ಅಂತ?
100% ಪಿಕಪ್ ಆಗಿದೆ. ಇವತ್ತು 2 ಕಡೆ ಥಿಯೇಟ್ರ್ ಸ್ಕೂಲ್ ಮಕ್ಕಳೆಲ್ಲ ತುಂಬಿ ಫುಲ್ಲಾಗಿದೆ. ಸೊ ನಾಳೆನೂ ಒಂದು 8 ಸ್ಕೂಲ್ ಬರ್ತಾಯಿದೆ, ಒಂದು 10 ಕಾಲೇಜ್ ಬರ್ತಿದ್ದಾರೆ. ಸೊ ಈ ಥರ ಮಕ್ಕಳು ಬೆಂಬಲ ಇರೋ ಈ ಸಿನಿಮಾನ ಜನ ನೋಡಬೇಕು. ಸೊ ಈ ಬಡ ಮಕ್ಕಳಿಗೆ ಹೆಲ್ಪ್ ಆಗಬೇಕು ಅಷ್ಟೇ. ಮಿಕ್ಕಿದೆಲ್ಲ ಸಿನಿಮಾ ನೋಡಿದವ್ರಿಗೆ ಕೇಳಿ, ಅವರು ಏನು ರಿವ್ಯೂ ಹೇಳ್ತಾರೋ ಮಾಡ್ತಾರೆ. Okay, thank you.
ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಆ್ಯಕ್ಚುಲಿ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಎಲ್ಲ ಕಡೆ ಕ್ಲೋಸ್ ಆಗ್ತಾ ಇರೋದ್ರಿಂದ ಅದು ರಿಯಲ್ ಆಗಿ ತೊಗೊಂಡೋಗಿದ್ದಾರೆ ಡೈರೆಕ್ಟ್ರು. ಈ ಸಿನಿಮಾ ನೋಡಿ ಒಂದಷ್ಟು ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಹಳ್ಳಿಗಳಲ್ಲಿ ಮತ್ತೆ ರೀಓಪನ್ ಆಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಅದ್ಭುತವಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳೆಲ್ಲ, ಒಳ್ಳೇದಾಗಲಿ.
ಹೇಳಿ ಸರ್, ನೀವು ಆಕ್ಟ್ ಮಾಡಿದ್ರಿ.
ನಾನು ಈ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದ ಕಥೆ ಏನಂತಂದರೆ, ಗೌರ್ಮೆಂಟ್ ಸ್ಕೂಲು ಇವತ್ತುವೇ ಎಷ್ಟೋ ಗೌರ್ಮೆಂಟ್ ಶಾಲೆಗಳು ಮುಚ್ಚಿವೆ. ಯಾಕೆ ಅಂದರೆ ಕಾನ್ವೆಂಟಲ್ಲಿ ಓದಿಸ್ಬೇಕು, ಪ್ರತಿಯೊಬ್ಬರು ಒಂದು ಪೇರೆಂಟ್ಸ್ ಬಂದು ಕಾನ್ವೆಂಟಲ್ಲಿ ಓದಿಸ್ಬೇಕು, ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ ನನ್ನ ಮಗ ಕಾನ್ವೆಂಟಲ್ಲಿ ಓದಬೇಕು ಅಂತಾರೆ. ಗೌರ್ಮೆಂಟ್ ಶಾಲೆಗೆ ಕಳಿಸ್ತಾ ಇಲ್ಲ ಇತ್ತೀಚೆಗೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ನಿಮ್ಮ ಮಕ್ಕಳನ್ನ ಆಲ್ಮೋಸ್ಟು ಗೌರ್ಮೆಂಟ್ ಶಾಲೆಗೆ ಸೇರಿಸಿ. ಗೌರ್ಮೆಂಟ್ ಶಾಲೆಯಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಡ್ರೆಸ್ಸಿಂದ ಹಿಡಿದು ಊಟದ ಫೆಸಿಲಿಟಿಯಿಂದ ಹಿಡಿದು ಎಲ್ಲ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ಗೌರ್ಮೆಂಟ್ ಶಾಲೆಗಳು ತೆರಿಬೇಕು. ನೀವು ಗೌರ್ಮೆಂಟ್ ಜಾಬ್ ಹೆಂಗೆ ಇಷ್ಟಪಡ್ತೀರೋ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಕಂಟೆಂಟ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಥಿಯೇಟ್ರುಗಳು ಹೌಸ್ಫುಲ್ ಅಂತ, ಮತ್ತು ಇದ್ರ ಯಲಹಂಕ ಸೈಡೆಲ್ಲ ಹೌಸ್ಫುಲ್ ಆಗಿದೆ. ಸೊ ನೋಡಿ, ಸಿನಿಮಾ ಕಂಟೆಂಟ್ ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ತೆ. ಇವತ್ತೀಗ ಸಿನಿಮಾ ನೋಡ್ಕೊಂಡು ಬಂದೆ, ಗುರಿ ಅಂತ. ನಮ್ಮ ನಿರ್ದೇಶಕರು ಒಳ್ಳೆ ಗುರಿ ಇಟ್ಕೊಂಡೇ ಈ ಸಿನಿಮಾ ಮಾಡಿದಂಗಿದೆ. ಯಾಕೆಂತೇಳಿದರೆ ಸರ್ಕಾರಿ ಶಾಲೆಗಳು ಮುಚ್ತಾ ಇದ್ದಾವೆ ಅಂತೇಳಿ ಹೇಳ್ತಾರೆ. ಯಾಕೆಂತೇಳಿದರೆ ಈ ಪ್ರೈವೇಟ್ ಕಾನ್ವೆಂಟ್ಗಳು ಮತ್ತು ಪ್ರೈವೇಟ್ ಕಾಲೇಜುಗಳು ಇದರ ಲಾಬಿ ಜಾಸ್ತಿ ಆಗಿದ್ದರಿಂದಾಗಿ ಈ ಥರ ಆಗ್ತಾ ಇದೆ. ಅದಕ್ಕೆ ಸರ್ಕಾರನೂ ಸ್ಪಂದಿಸ್ತಾ ಇದೆ. ಈಗಿನ ಸರ್ಕಾರದಲ್ಲೂ ಅಷ್ಟೇ, ಹೊಸದಾಗಿ ಅಧ್ಯಾಪಕರನ್ನೆಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಮಧು ಬಂಗಾರಪ್ಪ ಅವರು, ಶಿಕ್ಷಣ ಮಂತ್ರಿಗಳು. ಸೊ ಅದೇ ಬೇಸಲ್ಲಿ ನಾವು ನೋಡಿಕೊಂಡ್ರೆ ಈಗ ಈ ಸಿನಿಮಾ ತುಂಬ ಪ್ರಯೋಜನಕಾರಿ ಅನಿಸ್ತಾ ಇದೆ. ನಾವು ನೋಡಿದೆ, ನಾವು ನಮ್ಮ ಕಡೆ ಯಲಹಂಕದಲ್ಲಿ ಅಷ್ಟೇ, ಈಗ ನಮ್ಮ ಸರ್ಕಾರಿ ಶಾಲೆಗಳಿರ್ಬೋದು, ಸರ್ಕಾರಿ ಕಾಲೇಜಿನ ನಮ್ಮ ಶಾಸಕರೇ ಅದಕ್ಕೆ ಅಧ್ಯಕ್ಷರಾಗಿ, ಅಂದರೆ ಗೌರವ ಅಧ್ಯಕ್ಷರಾಗಿ ಅದರದ್ದೆಲ್ಲ ನೋಡ್ಕೊತಾ ಇದ್ದಾರೆ. ಅದೇ ಥರ ಎಲ್ಲ ಶಾಸಕರು ಮಾಡಿಕೊಂಡ್ರೆ ಶಾಲೆಗಳು, ಸರ್ಕಾರಿ ಶಾಲೆಗಳು ಚೆನ್ನಾಗೇ ಹೋಗುತ್ತೆ, ಏನೂ ತೊಂದರೆ ಇಲ್ಲ. ಯಾಕೆಂದರೆ ಬರ್ಬೇಕಾದ್ರೆ ಅನುದಾನನ ಕರೆಕ್ಟಾಗಿ ತರಿಸ್ಕೊಂಡು ಅದನ್ನು ಬೇಕಾದಂಗೆ ಉಪಯೋಗಿಸ್ಕೊಂಡ್ರೆ ಸರ್ಕಾರಿ ಶಾಲೆನಲ್ಲೂ ಕಂಪ್ಯೂಟರ್ಸ್ ತರ್ಬೋದು, ನಿಮಗೆ ಡಿಜಿಟಲ್ ಬೋರ್ಡ್ಸ್ ತರ್ಬೋದು, PMC Kendriya Vidyalaya PMC ಸ್ಕೂಲ್ಗಳಲ್ಲಿ ಹೇಗೆ ಡಿಜಿಟಲ್ ಬೋರ್ಡ್ಗಳಿರುತ್ತಲ್ಲ, ಅದೇ ಥರ ಬೋರ್ಡ್ಗಳನ್ನು ತರಿಸ್ಬೋದು, ಎಲ್ಲ ಮಾಡ್ಕೋಬೋದು. ಹಾಗೆ ಈಗ ಈ ಸಿನಿಮಾಕ್ಕೆ ಬಂದರೆ, ಸಿನಿಮಾದಲ್ಲಿ ಹಾಗೆ ನಮ್ಮ Selvam ಮತ್ತಪ್ಪ ಅವರು ಸಖತ್ತಾಗಿ ಮಾಡಿದ್ದಾರೆ ಡೈರೆಕ್ಷನ್ನು. ಅವ್ರ ಕ್ಯಾಮ್ರಾ ಬಿಡಿ, ನಾವು ನೋಡಿದ್ದೀವಿ ಕ್ಯಾಮ್ರಾ ವರ್ಕ್ ಅವ್ರದ್ದು. ಸೊ ಡೈರೆಕ್ಷನಲ್ಲೂ ಇದು ಮಾಡಿ ಈಗ ನಾವು ದಿನೇಶ್ ಬಾಬು ಅವ್ರಿಗೆ ಹೋಲಿಸ್ಬೋದು ಅನಿಸ್ತದೆ. ಯಾಕೆಂದರೆ ದಿನೇಶ್ ಬಾಬು ಅವರು ಕ್ಯಾಮ್ರಾಮನ್ ಆಗಿ is a director. So ಇವರು ಹಾಗೇನೆ ಈಗ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಅದು ಅಲ್ಲದೆ ಅವ್ರ ಮಕ್ಕಳು ಕೂಡ ಅಷ್ಟೇ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇಬ್ಬರು ಮಕ್ಕಳು ಪ್ರತಿಭಾವಂತರಾಗಿ ಕಾಣ್ತಾ ಇದ್ದಾರೆ. ಈ ಪ್ರೊಡ್ಯೂಸರ್ ಮಗ, ಅವನ ಹೆಸರೇನಪ್ಪ?
ಜೀವಿತ್, ಜೀವಿತ್.
ಅಲ್ಲ, ಇದು ಇವನು ಇನ್ನೊಬ್ಬಂದು.
ಮಹಾನದಿ.
ಮಹಾನದಿ, ಮಹಾನಿಧಿ. ಅವನು ನನಗೆ ನೋಡಿದ್ರೆ ಶ್ರೀನಾಥ್ ಅವ್ರ ಮಗ ಮಾಸ್ಟರ್ ರೋಹಿತ್ ನೋಡ್ದಂಗೆ ಅನ್ನಿಸ್ತಾ ಇದೆ. ಪಲ್ಲವಿ ಪಲ್ಲವಿ ಗರುಡರೇಖೆ ಫೇಮಸ್ ಅವನು ಮಾಸ್ಟರ್ ರೋಹಿತ್, ಅವನ ಥರನೇ ಕಾಣಿಸ್ತದೆ. ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾನೆ. ಇಬ್ಬರು ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ, ಜೀವಿತ್ತು ಮಹಾನಿಧಿನು. ಹಾಗೆ ಹೇಳೋಂಗಿಲ್ಲ, ಅಚ್ಯುತ್ ಕುಮಾರ್ ಇರ್ಬೋದು, ಅವಿನಾಶ್ ಇರ್ಬೋದು, ಅವ್ರವ್ರ ಕೆಲಸ ಅವ್ರವ್ರು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹರಿಣಿ ಅವ್ರ ಬಗ್ಗೆ ಹೇಳಲೇಬೇಕು, ಯಾಕಂದರೆ ಅವ್ರು ಒಳ್ಳೆ ವರ್ಸ್ಟೈಲ್ ಆ್ಯಕ್ಟ್ರೆಸ್ಸು, ಒಳ್ಳೆ ಡ್ಯಾನ್ಸರ್ ಕೂಡ. ಇಲ್ಲಿ ಅವ್ರಿಗೆ ಮಾತ್ರ ಒಳ್ಳೆ ಪ್ರತಿಭಾವನ್ ಅನಾವರಣ ಮಾಡೋಕ್ಕೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಡು ಬರ್ದಿದ್ದಾರೆ ವಿ ಮನೋಹರ್ ಅವ್ರದ್ದೊಂದು ಹಾಡು ಬರ್ದಿದ್ದಾರೆ ಮಕ್ಕಳ ಬಗ್ಗೆ, ಮಕ್ಕಳ ಶಾಲೆ ಇದ್ರದ್ದು ಬಗ್ಗೆ ಎಲ್ಲ. ಅದು ಚೆನ್ನಾಗಾಗಿದೆ, ನಮ್ಗೆ ತುಂಬ ಖುಷಿ.